ಜಿಲ್ಲೆಯ ಸಹಕಾರಿ ಕ್ಷೇತ್ರವನ್ನೇ ಬೆಚ್ಚಿ ಬೀಳಿಸಿದ ಜೋಯಿಡಾ ಸೇವಾ ಸಹಕಾರಿ ಸಂಘದ ಕೋಟ್ಯಾಂತರ ರೂಪಾಯಿ ಅ*ವ್ಯ*ವ*ಹಾ*ರದ ತ*ನಿ*ಖೆ ಎತ್ತ ಸಾಗಿದೆ. ಜೋಯಿಡಾ ಸೇವಾ ಸಹಕಾರಿ ಸಂಘದಲ್ಲಿ ನಡೆದ ಕೋಟ್ಯಾಂತರ ರೂಪಾಯಿ ಅ*ವ್ಯ*ವ*ಹಾ*ರದ ಕುರಿತಂತೆ ಜಿಲ್ಲೆಯ ಸಹಕಾರಿ ಸಂಘಗಳನ್ನು ನಿಯಂತ್ರಿಸಬೇಕಾದ ಸಹಕಾರ ಸಂಘಗಳ ಉಪನಿಬಂಧಕರ ಕಾರ್ಯಾಲಯವು ಸಂಘದ ಸದಸ್ಯರ ಆಕ್ರೋಶಕ್ಕೆ ಮಣಿದು ಅರವತ್ನಾಲ್ಕರ ಅಡಿಯಲ್ಲಿ ತನಿಖೆಯನ್ನು ಆರಂಭಗೊಳಿಸಿ ಹತ್ತಿರ ಹತ್ತಿರ ವರ್ಷವಾಗುತ್ತಾ ಬಂತು. ಅದೆಷ್ಟೋ ಜನರು ಕೂಲಿ ನಾಲಿ ಮಾಡಿ ಕಷ್ಟಪಟ್ಟು ಬೆವರು ಸುರಿಸಿ ದುಡಿದು ಸಂಪಾದಿಸಿದ ಹಣ ನಾಳೆಯ ಭವಿಷ್ಯಕ್ಕಾಗಿ ಸಹಕಾರಿ ಸಂಘದಲ್ಲಿಟ್ಟು ಇದೀಗ ಈ ಘಟನೆಯಿಂದ ಮಾನಸಿಕವಾಗಿ ನೊಂದು ರೋಗ ರುಜಿನಗಳಿಗೆ ತುತ್ತಾಗುತ್ತಿರುವ ಘಟನೆಗೂ ಜೋಯಿಡಾ ಸೇವಾ ಸಹಕಾರಿ ಸಂಘ ಕಾರಣವಾಗಿದೆ. ಸಂಘದಲ್ಲಿ ಕೋಟ್ಯಾಂತರ ರೂಪಾಯಿ ಅ*ವ್ಯ*ವ*ಹಾ*ರ ನಡೆಯುವವರೆಗೆ ಸಂಘದ ಅಧ್ಯಕ್ಷರು, ಸಂಘದ ನಿರ್ದೇಶಕ ಮಂಡಳಿ ಮೌನ ವಹಿಸಿದ್ದಾದರೂ ಯಾಕೆ? ಈ ಮೌನದ ಹಿಂದಿರುವ ಉದ್ದೇಶವಾದರೂ ಏನಿತ್ತು ಎನ್ನುವ ಹಲವು ಪ್ರಶ್ನೆಗಳು ಇನ್ನೂ ಪ್ರಶ್ನೆಗಳಾಗಿಯೇ ಜೀವಂತ ರೂಪದಲ್ಲಿದೆ. ಯಾವಾಗ ಸಹಕಾರಿ ಸಂಘದ ಸದಸ್ಯರು ಹಾಗೂ ಜೋಯಿಡದ ನಾಗರಿಕರು ಸಂಘದ ಕೋಟ್ಯಾಂತರ ರೂಪಾಯಿ ಅ*ವ್ಯ*ವ*ಹಾ*ರದ ಬಗ್ಗೆ ಆಕ್ರೋಶಗೊಂಡು ಪ್ರತಿಭಟನೆಯ ಹಾದಿಯನ್ನು ತುಳಿದ ಬಳಿಕ ಮುಂದೆ ಉಳಿಗಾಲವಿಲ್ಲ ಎಂಬುದನ್ನು ಅರಿತು ಸಂಘದ ಅಧ್ಯಕ್ಷರು ದೂರು ನೀಡಲು ಮುಂದಾದರು. ಸಂಘವನ್ನು ಸಮರ್ಪಕವಾಗಿ ತೆಗೆದುಕೊಂಡು ಹೋಗಬೇಕಾಗಿದ್ದ ಸಂಘದ ಕಾರ್ಯನಿರ್ವಾಹಕ ಅರ್ಥಾತ್ ಸಂಘದ ಕಾರ್ಯದರ್ಶಿಯ ದಿವ್ಯ ನಿರ್ಲಕ್ಷ್ಯ ಸಹಸ್ರಾರು ಗ್ರಾಹಕರ ಕುಟುಂಬದ ನೆಮ್ಮದಿಯನ್ನೇ ಸರ್ವನಾಶ ಮಾಡಿತು. ಮಕ್ಕಳ ಶಿಕ್ಷಣ, ಮಕ್ಕಳ ಮದುವೆ ಹಾಗೂ ಮನೆ ನಿರ್ಮಾಣಕ್ಕಾಗಿ ಕೂಡಿಟ್ಟ ಹಣ ಕೈಗೆ ಸಿಗದೆ ಸಾಕಷ್ಟು ಸಂಖ್ಯೆಯಲ್ಲಿ ಗ್ರಾಹಕರು ಇಂದಿಗೂ ಮಾನಸಿಕವಾಗಿ ಜರ್ಜರಿತರಾಗಿ ಅದರಿಂದ ಹೊರಬರಲಾಗದೆ ಒದ್ದಾಡುತ್ತಿದ್ದಾರೆ. ಸಹಕಾರಿ ಸಂಘಗಳ ಅರವತ್ನಾಲ್ಕರ ಅಡಿಯಲ್ಲಿ ನಡೆದ ತನಿಖೆ ಎತ್ತ ಸಾಗಿದೆ, ಮುಂದೇನಾಗಬಹುದು ಎನ್ನುವುದರ ಬಗ್ಗೆ Sandesh News nine ಸಹಕಾರಿ ಸಂಘಗಳ ಪ್ರಭಾರಿ ಉಪನಿಬಂಧಕರಾದ ಜಿ ಕೆ ಭಟ್ ಅವರನ್ನು ಸಂಪರ್ಕಿಸಿ ಅವರಿಂದ ಮಾಹಿತಿಯನ್ನು ಪಡೆದುಕೊಳ್ಳುವ ಪ್ರಯತ್ನವನ್ನು ಇಂದು ಮಾಡಿತು. ಬಡವರ ಹಾಗೂ ಜನಸಾಮಾನ್ಯರ ಬಗ್ಗೆ ವಿಶೇಷವಾದ ಕಾಳಜಿ, ಗೌರವವನ್ನು ಇಟ್ಟುಕೊಂಡಿರುವ ಸಹಕಾರಿ ಸಂಘಗಳ ಇಲಾಖೆಯಲ್ಲಿ ಪ್ರಾಮಾಣಿಕ ಅಧಿಕಾರಿ ಎಂಬ ಕೀರ್ತಿಗೆ ಪಾತ್ರರಾದ ಪ್ರಭಾರಿ ಉಪನಿಬಂಧಕರಾದ ಜಿ ಕೆ ಭಟ್ ಅವರು ಏನು ಮಾತನಾಡಿದ್ದಾರೆ, ಬನ್ನಿ ಕೇಳೋಣ. ಸರ್ ನಮಸ್ತೆ.
ಓಕೆ, ಹೇಳಿ.
ನಾನು ನಾನು ದಾಂಡೇಲಿಯಿಂದ ಪ್ರೆಸ್ ರಿಪೋರ್ಟರ್ ಸಂದೇಶ್ ಜೈನ್ ಮಾತಾಡ್ತಿದ್ದೇನೆ ಸರ್.
ಹಾ, ನಮಸ್ಕಾರ.
ನಮಸ್ತೆ ಸರ್.
ಏನು ಸರ್?
ಜೋಯಿಡಾ ಸೇವಾ ಸಹಕಾರಿ ಸಂಘದ್ದು ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಬೆಳಕಿಗೆ ಬಂದು ಜನ ಆಕ್ರೋಶಿತರಾಗಿ ಹೋರಾಟ ಮಾಡಿ ವರ್ಷ ಕಳೀತಾ ಇದೆ ಸರ್. ಅದು ಅರವತ್ನಾಲ್ಕರ ಅಡಿಯಲ್ಲಿ ತನಿಖೆ ಕೈಗೆತ್ತಿಕೊಳ್ಳಲಾಗಿದೆ.
ಹಾ,
ಈಗ ತನಿಖೆ ಮುಗ್ದಿದೆಯಾ?
ಹೌದು,
ಯಾವ ಹಂತದಲ್ಲಿದೆ ಸರ್?
ಅದು ಈಗ ಮುಗ್ದಿದೆ ಅಂತ ಹೇಳಿದ್ದಾರೆ. ಇನ್ನೊಂದು ವಾರದಲ್ಲಿ ರಿಪೋರ್ಟ್ ಕೊಡ್ತೇನೆ ಅಂತ ಹೇಳಿದ್ದಾರೆ.
ಈಗ ತಾ
ರಿಪೋರ್ಟ್ ಹಾ ರಿಪೋರ್ಟ್ ರೆಡಿ.
ಈಗ ತಾವು ಪ್ರಭಾರಿ ಉಪನಿಬಂಧಕರಾಗಿ ಜೋಯಿಡಾ ಸೇವಾ ಸಹಕಾರಿ ಸಂಘದಲ್ಲಿ ಕಷ್ಟಪಟ್ಟು ಬೆವರು ಸುರಿಸಿ ದುಡಿದು ಸಂಪಾದಿಸಿ ನಾಳೆಯ ಭವಿಷ್ಯಕ್ಕಾಗಿ ಕನಸುಗಳನ್ನು ಕಟ್ಟಿ ಹಣವನ್ನು ಕೂಡಿಟ್ಟವರಿಗೆ ನೀವು ಯಾವ ಭರವಸೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀರಿ ಸರ್?
ಹಾ ಹಾ ಅದೀಗ ಕಾನೂನು ಕ್ರಮಕ್ಕೆ ಈಗ ಸಿಕ್ಸ್ಟಿ ಫೋರ್ ಬಂದ್ಮೇಲೆ ಅದಕ್ಕೀಗ ಸಿವಿಲ್ ನಾವು ಕಲಂ ಅರವತ್ತೊಂಬತ್ತರ ಅಧಿಪಾದ ಪ್ರಕರಣ ಹಾಕಿ ಅದ್ರಲ್ಲಿ ಯಾರು ಜವಾಬ್ದಾರಿ ಆಗಿದ್ದಾರೋ ಅದನ್ನು ವಸೂಲಿಗೆ ಕ್ರಮ ತಗೊಳ್ತಿದ್ದಾರೆ.
ಹಾಂ ಹಾಂ ಹಾಂ
ಅದು ಈಗ ಲೀಗಲ್ ಮ್ಯಾಟರ್ ಆಗ್ತದಲ್ಲ, ಎಲ್ಲ ಪ್ರೊಸೀಜರ್ ಪ್ರಕಾರ ಹೋಗ್ಬೇಕಾಗ್ತದೆ.
ಹೌದು ಸರ್, ಹೌದು.
ಹಾಗಾಗಿ
ಹಾಂ ಹಾಂ ಸರ್, ಒಂದು ವೇಳೆ ಈ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗಿದ್ದೇ ಆದರೆ, ನಿಮ್ಮ ತನಿಖೆಯಲ್ಲಿ ಸ್ಪಷ್ಟವಾದರೆ, ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟಂತೆ ಆ ಅವ್ಯವಹಾರಕ್ಕೆ ಕಾರಣೀಕರ್ತರಾಗಿರುವ ಸಂಘದ ಕಾರ್ಯನಿರ್ವಾಹಕ ಇರ್ಬೋದು, ಕಾರ್ಯದರ್ಶಿ ಇರ್ಬೋದು, ಮತ್ತು ಆಡಳಿತ ಮಂಡಳಿಯವರ ಮೇಲೆ ಕ್ರಮಗಳು ಆಗುವುದೇ ಆದರೆ ಯಾವ ರೀತಿಯ ಕ್ರಮಗಳು ಆಗಬಹುದು ಸರ್?
ಸರಿ. ಹಾ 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 ಅದು ಅದು ಈಗ ಅದ್ರ ಮೇಲೆ ಡಿಸ್ಪ್ಯೂಟ್ ಅದು ಯಾವ ತರ ರಿಪೋರ್ಟ್ ಬಂದದ್ದು ನಾವು ಇದು ಹೇಳಕ್ಕಾಗಲ್ಲ. ಅದು ಯಾವ ರೀತಿಯಾದ ರೆಸ್ಪಾನ್ಸಿಬಲ್ ಫಿಕ್ಸ್ ಮಾಡ್ತಾರೆ ಅಂತ ನೋಡ್ಬೇಕು ಈಗ ರಿಪೋರ್ಟ್ ಬಂದ ತಕ್ಷಣ.
ಹ್ಞೂ ಒಟ್ಟಿನಲ್ಲಿ ಹಾಂ ಹೇಳಿ ಸರ್.
ಅದ್ರ ಮೇಲೆ ಹಾ ಅಲ್ಲಿ ಯಾರು ಇವ್ರದ್ದು ಎಷ್ಟು, ಯಾರ್ದು ಮುಖ್ಯ ಕಾರ್ಯನಿರ್ವಾಹಕನ ಜವಾಬ್ದಾರಿ ಎಷ್ಟು, ಕಮಿಟಿಯವ್ರದ್ದು ಎಷ್ಟು, ಎಲ್ಲ ಅದರಲ್ಲಿ ಹೇಳಿರ್ತಾರೆ. ಅದು ಅದು ನೋಡ್ಕೊಂಡು ನಾವು ನೆಕ್ಸ್ಟ್ ಕಲಂ ಅರವತ್ತೆಂಟರ ಅಡಿ ಆದೇಶ ಹೊರಡಿಸಿ ಆ ಅದನ್ನ ಸತ್ಯ ಫೈಲ್ ಜವಾಬ್ದಾರಿ ಯಾರ್ಯಾರ ಜವಾಬ್ದಾರಿ ಫಿಕ್ಸ್ ಆಗಿದೆ ಅದನ್ನ ಫೈಲ್ ಮಾಡ್ಕೊಂಡು ಅವಾರ್ಡ್ ಆಗುತ್ತೆ ಅದು.
ಹ್ಞೂ ಇನ್ನೊಂದು ಮಾತು ಸರ, ಸಂಘದ ಹಣವನ್ನು ಯಾವುದೇ ವ್ಯಕ್ತಿಗೆ ವರ್ಗಾವಣೆ ಮಾಡಬೇಕಾದಂತಹ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯ ಸಹಿ ಇರುವ ಚೆಕ್ಕಿನ ಮೂಲಕನೇ ವ್ಯವಹಾರ ಆಗ್ತಾ ಇರೋದ್ರಿಂದ, ಹಾಗಾಗಿ ಅದು ಏನಾದರೂ ಅವ್ಯವಹಾರ ಆಗಿದ್ದು ಹೌದೇ ಆಗಿದ್ದಲ್ಲಿ ಇದಕ್ಕೆ ಮೂಲ ಕಾರಣೀಕರ್ತರು ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಆಗ್ತಾರೆ ಎನ್ನುವಂಥದ್ದು ಕಾನೂನು ಕಾನೂನಾತ್ಮಕವಾಗಿ ಮೇಲ್ನೋಟಕ್ಕೆ ಕಂಡು ಬರ್ತದೆ, ಅವರೇ ಸೈನ್ ಹಾಕಿರುವುದರಿಂದ.
ಹಾ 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 ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಖಂಡಿತವಾಗಿ ತಪ್ಪು ಮಾಡಿದವರ ಮೇಲೆ ಸೂಕ್ತ ಕ್ರಮ ಆಗ್ಬೋದು ಎನ್ನುವ ಭರವಸೆಯನ್ನು ನಾವು ಇಟ್ಕೊಳ್ಬೋದಾ ಸರ್?
ಹೌದು, ಈಗ ಅದು ರಿಪೋರ್ಟ್ ಬರ್ತದಲ್ಲ, ಈಗ ರಿಪೋರ್ಟ್ ಅಲ್ಲಿ ಯಾವ ರೀತಿ ಅದನ್ನ ಇದ್ ಮಾಡಿದ್ದಾರೆ ನೋಡ್ಕೊಂಡು ಹೇಳ್ಬೇಕಾಗ್ತದೆ ನಾವು, ಜವಾಬ್ದಾರಿಯನ್ನು ಫಿಕ್ಸ್ ಮಾಡಿದ್ದಾರೆ ಅಂತ.
ಕೊನೆಯ ಒಂದೇ ಪ್ರಶ್ನೆ ಸರ್, ತಾವು ಇವತ್ತು ರಜೆಯಲ್ಲಿದ್ದರೂ ನಮ್ಮ ಜೊತೆ ಮಾತಾಡಿದ್ರಿ.
ಹಾ, ಇಲ್ಲ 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 ಹೇಳಿ.
ನಮ್ಮ ನಮ್ಮ ಜೋಯಿಡದ ಮುಗ್ಧ ಜನತೆಗೆ ಭಾಳ ಕಷ್ಟಪಟ್ಟು ಒಂದು ಹೆಣ್ಮ ಒಂದು ಅಮ್ಮ ಅಂತೂ ರಸ್ತೆ ಬದಿಯಲ್ಲಿ ಒಣ ಬಿಸಿಲಲ್ಲಿ ಮೀನು ಮಾರಿ ಏನೇನೋ ಮಾಡಿ ಕೂಡಿಟ್ಟು ಇವತ್ತು ಹಾಸಿಗೆ ಹಿಡಿದಿದ್ದಾರೆ ಸರ್.
ಹಾ ಹಾ
ಸಹಜವಾಗಿ ವಯಸ್ಸಾದವರು ನಾಳೆಯ ಏನಾದರೂ ಆರೋಗ್ಯಕ್ಕೆ ಏನಾದರೂ ಒಂದು ಭದ್ರತೆಗಾಗಿ ಹಣ ಕೂಡಿಟ್ಟಿರ್ತಾರೆ. ಈಗ ಅಂಥವರು ಇನ್ನು ಎಷ್ಟು ದಿನ ಅಂತೇಳಿ ನಮ್ಮ ದುಡ್ಡಿ ಅವರವರ ದುಡ್ಡಿಗಾಗಿ ಕಾಯುವ ಪರಿಸ್ಥಿತಿ ಬರ್ಬೋದು ಸರ್?
ಈಗ ಅದು ಅದು ಈಗ ಅದು ಅವಾರ್ಡ್ ಆಗಿ ಅದಾದ್ಮೇಲೆ ಅಮಲ್ ಜಾರಿಗೆ ಕೊಟ್ಟು ಅದು ವಸೂಲಿ ಬಂದ ನಂತರನೇ ಅದನ್ನ ಆದ್ಯತೆ ಮೇಲೆ ಕೊಡ್ತಾ ಹೋಗ್ತಾರೆ, ಡೆಪಾಸಿಟ್ ತರ ರಿಟರ್ನ್ ಮಾಡ್ತಾ ಹೋಗ್ತಾರೆ.
ಹಾಂ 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 ಇದಕ್ಕೇನಾದರೂ ಟೈಮ್ ಲಿಮಿಟ್ ಇದೆಯಾ ಸರ್? ಇಂಥ ಎಷ್ಟು ಟೈಮ್ ಒಳಗಡೆ ಎಲ್ಲ ಕ್ಲಿಯರ್ ಆಗಬೇಕು?
ಅದು ಈಗ ಸಿಕ್ಸ್ಟಿ ಅದು ಈಗ ಇದು ಬಂದು ರಿಪೋರ್ಟ್ ಬಂದು ಮತ್ತೆ ಅದು ಸಿಕ್ಸ್ಟಿ ನೈನ್ ಸರ್ಚಾರ್ಜ್ ಅದನ್ನ ಸಿಕ್ಸ್ಟಿ ನೈನ್ ಅಧಿಭಾರ ಪ್ರಕರಣ ವಿಚಾರಣೆ ಆಗಿ ಹಾಗೆ ಸ್ವಲ್ಪ ಟೈಮ್ ತಗೊಳ್ತದೆ.
ಹಾಂ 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 ಬಟ್
ಮಾಡ್ತೇವೆ, ಆದ ಆದಷ್ಟು ಬೇಗ ಅದನ್ನ ಇದ್ ಮಾಡ್ಲಿಕ್ಕೆ ನಾವು ಇದ್ ಮಾಡ್ತಾ ಇದ್ದೇವೆ. ಈಗ ಮೊನ್ನೆ ನಾವು ಬೆಳಗಾವಿ ಮೀಟಿಂಗ್ ಬಿ ಆರ್ ಅವರು ಇವರೆಲ್ಲ ಅದು ನಾವು ಡಿಸ್ಕಸ್ ಮಾಡಿದ್ದೇವೆ. ಅದನ್ನ ಇಮಿಡಿಯೇಟ್ ರಿಪೋರ್ಟ್ ಇದೆ, ಈಗ ಅವ್ರ ರಿಪೋರ್ಟ್ ಟೈಪ್ ಆಗ್ತಾ ಇದೆ. ಸೊ ಈ ವಾರದಲ್ಲಿ ಬಂದ ತಕ್ಷಣ ಆಕ್ಷನ್ ನಾವು ಸ್ಟಾರ್ಟ್ ಮಾಡ್ತೇವೆ, ಎಲ್ಲ ಹಾಕ್ಬೋದು.
ನಮಗೆ ನಿಮ್ಮ ಬಗ್ಗೆ ಸ್ಪೆಷಲ್ ಹೆಮ್ಮೆ ಯಾಕೆ ಅಂತ ಹೇಳಿದರೆ, ತಾವು ಎರಡು ಮೂರು ತಾಲೂಕಿನ ಜವಾಬ್ದಾರಿಯ ಜೊತೆ ಜೊತೆಯಲ್ಲಿ ಈಗ ಪ್ರಭಾರಿ ಈ ಜವಾಬ್ದಾರಿಯನ್ನು ಕೂಡ, ಉಪನಿಬಂಧಕರ ಜವಾಬ್ದಾರಿಯನ್ನು ಕೂಡ ಅತ್ಯಂತ ಯಶಸ್ವಿಯಾಗಿ ಭಾಳ ಅಷ್ಟೇ ಪ್ರಾಮಾಣಿಕವಾಗಿ ನಿಭಾಯಿಸ್ತಾ ಇದ್ದೀರಿ.
ಹಾ,
ನಮಗೆ ಒಂದೇ ನಂಬಿಕೆ, ಜೋಯಿಡದ ಜನ ಮುಗ್ಧರು, ಜೋಯಿಡದ ಜನ ಸಂಸ್ಕಾರವಂತರು, ಭಾಳ ಕಷ್ಟಪಟ್ಟು ರಕ್
ಇಲ್ಲ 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 ನಮ್ಗೆ ಇಲ್ಲ ನಮ್ಗೆ ಆ ಥರ ಅಲ್ಲಲ್ಲ, ವೈಯಕ್ತಿಕ ವೈಯಕ್ತಿಕವಾಗಿ ಆ ಬಡವರ ಮೇಲೆ ನಮ್ಗೆ ಕಳಕಳಿ ಇದೆ. ಬಟ್
ರಕ್ತವನ್ನು ಬೆವರ ರೀತಿಯಲ್ಲಿ ಸುರಿಸಿ ಕೂಡಿಟ್ಟ ಹಣ ಸರ್.
ಹೌದೌದು, ಅಲ್ಲಿ ಅಲ್ಲಿ ಇಲ್ಲಿಲ್ಲ ಅಂತಲ್ರಿ, ಕೆಲವು ಈಗ ಸಿಟಿಯಲ್ಲೂ ಆಗಿದೆ ಒಂದೆರಡು ಕಡೆಗೆ ಇದೇ ತರ. ನಮ್ಗೆ ತುಂಬಾ ಬೇಜಾರಾಗ್ತಾ ಇದೆ, ನಮ್ಮ ಬಹಳ ಚೀಟಿಂಗ್ ಅದು.
ಹೌದೌದು ಸರ್, ತನ್ನ ಮಗಳ ಮದುವೆಗಾಗಿ.
ನಮ್ಗೆ ಏನಾಗಿದೆ ಅಂದ್ರೆ ನೇರವಾಗಿ ಹಸ್ತಕ್ಷೇಪ ಮಾಡುವಂಗಿಲ್ಲಲ್ಲ, ಅದು ಆಕ್ಟ್ ಕೆಳಗಡೆ ಆ ಸೆಕ್ಷನ್ ಕೆಳಗಡೆನೇ ಹೋಗ್ಬೇಕು, ಯಾವ ಸ್ವರೂಪದಲ್ಲೇ ಹೋಗ್ಬೇಕು, ಅದೇ ಕಷ್ಟ ಬಂದಿದೆ ನಮ್ಗೆ.
ಹೌದು, ನಮ್ ನಮ್ಮದು ಒಂದೇ ಒಂದು ರಿಕ್ವೆಸ್ಟ್, ಇಡೀ ಬೇಜಾರಾಗಬೇಡಿ, ಇದು ನಾನು ಹೇಳುವಂಥದ್ದಲ್ಲ, ಆದರೂ ಲೋ ನಾಡಿಗೆ ಬೆಳಕು ಕೊಟ್ಟ ತಾಲೂಕು ಜೋಯಿಡಾ, ಇಡೀ ಜಗತ್ತಿನ ಜನರು ಜನರಿಗೆ ಪ್ರವಾಸೋದ್ಯಮದ ಒಂದು ಸಂಭ್ರಮವನ್ನು ಸವಿಯನ್ನು ನೀಡಿದವರು ಜೋಯಿಡದ ಜನ.
ಹಾ, ಹೌದು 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 ಹೌದು
ಪ್ರತಿದಿನವೂ ಪ್ರತಿ ಕ್ಷಣವೂ ಕಣ್ಣೀರೇ ಜೋಯಿಡದ ಜನರ ಆಸ್ತಿ ಆಗ್ತಾ ಇದೆ.
ಹೌದು
ಈ ನಿಟ್ಟಿನಲ್ಲಿ ಅವ ಜೋಯಿಡದ ಜನತೆಯ ಕಣ್ಣೀರನ್ನು ಒರೆಸುವ ನಿಟ್ಟಿನಲ್ಲಿ ನಿಮ್ಮ ವಿಶೇಷವಾದ ಪ್ರಯತ್ನ ಇರಲಿ sir.
ನಾವು ಪ್ರಾಮ ಆಯ್ತಾಯ್ತು, ಪ್ರಾಮಾಣಿಕವಾಗಿ ನಾವು ಮಾಡ್ತೇವೆ, ಅದೇನಾದ್ರೂ ಏನು ಮಾಡಿ ಕೊಡ್ತೇನೆ.
Thank you sir, thank you sir, thank you, thank you.